ಆಚಾರ್ಯಾತ್ ಪಾದಮಾದತ್ತೆ ಪಾದಂ ಶಿಷ್ಯಃ ಸ್ವಮೇಧಯಾ ಪಾದಂ ಸಬ್ರಹ್ಮಚಾರಿಭ್ಯಃ ಪಾದಂ ಕಾಲಕ್ರಮೇಣ ಹಿ. ಈ ಸುಭಾಷಿತದ ಅರ್ಥ ಏನಂದರೆ, ಮನುಷ್ಯನು ಪರಿಪೂರ್ಣ ಜ್ಞಾನಿಯಾಗಬೇಕಾದರೆ ವಿದ್ಯಾರ್ಥಿಯಾಗಿದ್ದಾಗ ಗುರುವಿನಿಂದ ಕಾಲು ಭಾಗವನ್ನು ಕಲಿಯುತ್ತಾನೆ, ತನ್ನ ಸ್ವಂತ ಬುದ್ಧಿಶಕ್ತಿಯಿಂದ ಕಾಲು ಭಾಗ ಜ್ಞಾನವನ್ನು ಹೊಂದುತ್ತಾನೆ, ತನ್ನ ಸಹಪಾಠಿಗಳಿಂದ ಕಾಲು ಭಾಗ ಜ್ಞಾನವನ್ನು ಪಡೆಯುತ್ತಾನೆ, ಉಳಿದ ಕಾಲು ಭಾಗವನ್ನು ಜೀವಮಾನವಿಡೀ ಕಲಿಯುತ್ತಾನೇ ಇರ್ತಾನೆ ಎಂದರ್ಥ. ಎಷ್ಟು ಚೆನ್ನಾಗಿದೆ ಅಲ್ಲ ಈ ಸುಭಾಷಿತ. ಬನ್ನಿ ಬಂಧು ಬಾಂಧವರೇ, ಈ ಸುಭಾಷಿತಗಳನ್ನು ಇನ್ನೂ ಹೆಚ್ಚು ಹೆಚ್ಚು ಜನರಿಗೆ, ಸಮುದ್ರ ಎಷ್ಟರ ಮಟ್ಟಿಗೆ ಹರಡಿರುತ್ತೋ ಅಷ್ಟರ ಮಟ್ಟಿಗೆ ತಿಳಿಸೋಣ, ಜ್ಞಾನವನ್ನು ಹಂಚೋಣ. ಧನ್ಯವಾದ.